ರೈತ ಬಾಂಧವರಿಗೆ ನಾನು ನಮಸ್ಕರಿಸುತ್ತಾ, ಹಾಗೆ ಈ ಹೋರಾಟದಲ್ಲಿ ಪ್ರಗತಿಪರ ಒಕ್ಕೂಟದ ಸಂಘಟನೆಯವರಿಗೆ ಹಾಗೂ ಅಧ್ಯಕ್ಷರಿಗೆ ನಮಸ್ಕರಿಸುತ್ತಾ, ಇವತ್ತಿನ ಹೋರಾಟ ನಾವು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತ ತಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ. ಸುಮ್ಮನೆ ಗೊತ್ತಿರೋದು ಅಲ್ಲ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಹಾಗೂ ದೇವದುರ್ಗ ಶಾಸಕರು ಮತ್ತು ರಾಯಚೂರು ಎಂಪಿಗಳೇ, ನಿಮಗೆ ನಮ್ಮ ತಾಲೂಕಿನ ಜನತಾ ಕುಮಾರ್ ನಾಯ್ಕ ಅವರೇ 25,000 ಲೀಡು ಮತಗಳ ಅಂತರದಿಂದ ನಮ್ಮಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೆನಪಲ್ಲಿ ಇಟ್ಕೊಂಡು ನಮ್ಮ ರೈತರಿಗೆ ಈ ನೀರು ಕೊಡಿಸುವಲ್ಲಿ ನೀವು ವಿಫಲರಾಗಿದ್ರಿ. ಈಗಲಿಂದನೇ ತಾವುಗಳು ಬೇರೆಯವರಿಗೆ, DK Shivakumar ಅವರಿಗೆ ಹೇಳ್ತಿರೋ ಅಥವಾ ಯಾರಿಗೆ ಹೇಳ್ತಿರೋ, ಮಾನ್ಯ ಶಾಸಕರು ಗಮನಕ್ಕೆ ತಂದಿದ್ದಾರೆ. ಈಗ ಅವರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತಿದ್ದೇನೆ ಮತ್ತೊಮ್ಮೆ, ನಮ್ಮ ರೈತರ ಕಷ್ಟ ನಮ್ಗೆ ನೋಡಕ್ಕಾಗ್ತಿಲ್ಲ. ನಮಗೆ ಮುಂಜಾನಿಂದ ನಮ್ಗೆ ಗೊತ್ತು, ಇಲ್ಲಿ ಹೋರಾಟ ಮಾಡಿದಂತ ವ್ಯಕ್ತಿಗಳಿಗೆ, ರೈತ ಪರ ಒಕ್ಕೂಟಕ್ಕೆ ನಾನು ಎಷ್ಟು ಶ್ರಮಿಸಿದ್ರು ಕೂಡ ಕಡಿಮೆ. ಯಾಕಂದ್ರೆ ಇವತ್ತು ದಿನ ನಮ್ಮ ರೈತ ಬಿಸಿಲಲ್ಲಿ ಬಂದಿದ್ದಾನಂದ್ರೆ ಕಾರಣ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ನೋವು. ಆ ನೋವನ್ನು ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕಾರಣ ಇಷ್ಟೇ, ಇನ್ನೇನು ಬೆಳೆ ಕೈಗೆ ಬರೋಷ್ಟರಲ್ಲಿ ನೀವು ಈ ತರ ಅಧಿಕಾರಿಗಳು ಸರ್ಕಾರಕ್ಕೆ ತಪ್ಪು ವರದಿ ಕೊಟ್ಟು ನಮ್ಮನ್ನ ರೈತರನ್ನು ಕಂಗಾಲಕ್ಕೀಡು ಮಾಡಿದ್ರಲ್ಲ, ಇದು ಯಾವ ನ್ಯಾಯ ಸ್ವಾಮಿ? ಯಾಕೆ ನಮ್ಮ ರೈತರು ಕೂಡ ಜೀವನ ಅಲ್ವಾ ನಿಮ್ಗೆ? ನಮ್ಮ ರೈತರು ನಿಮ್ಗೆ ಅನ್ನ ಕೊಡ್ತಾರೆ ತಾನೇ? ಆ ಅನ್ನಕ್ಕಾದ್ರೂ ನಿಮ್ಗೆ ಸ್ವಲ್ಪನಾದ್ರೂ ಮಾನವೀಯತೆ ಇರಬೇಕು ಸ್ವಾಮಿ. ಹಾಗಾಗಿ ನಾನು ಈ ಮಾತು ನನ್ನ ಮನಸ್ಸಿಂದ ಹೇಳ್ತಾ ಇದೀನಿ. ಯಾರು ಬೇಕಾದ್ರೆ ವೀರಪ್ಪ ಅಂತ ತಿಳ್ಕೊಳ್ರಿ, ಏನಾದ್ರು ತಿಳ್ಕೊಳ್ರಿ, ನನ್ನ ಶ್ರಮಿಸಿದ ಜೀವಂತ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ತಾವೆಲ್ಲರೂ ನಮ್ಗೆ ಒಂದು ಮಾತನ್ನು ಕೊಡ್ಬೇಕು. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಈ ಹೋರಾಟವನ್ನು ನಾನು ಮುಂದುವರಿಸೋದಿಲ್ಲ. ಕಾರಣ ಇಷ್ಟೇ, ನೀವೆಲ್ಲರೂ ಒಟ್ಟಿಗೆ ಕೊಡೋದಾದ್ರೆ ನಾನು ಈ ಕೂಡಲೇ ಈ ವಿಷ ಮಾಡಿ ಕುಡಿದ್ದೇನೆ. ಈ ಅರಣ್ಯ ಪೊಲೀಸ್ ಅಧಿಕಾರಿಗಳಿಗೆ ನನ್ನ ಅಧಿಕಾರವನ್ನು ಸಲ್ಲಿಸುತ್ತೇನೆ. ನನ್ನ ರೈತರಿಗೆ ನಾನು ಯಾಕೆ ಕೊಡ್ತೀನಿ ಅಂತ ಕೇಳಿ ನಾನು ಮಾತಾಡಕ್ಕೆ ಅವಕಾಶ ಕೊಡಿ. ನಾನು ಇಲ್ಲಿ ಕೇಳ್ರಿ, ನಮ್ಮ ರೈತರು ಹೇಳ್ತೀನಿ, ಗುಡಿಯಲ್ಲ ಕೊಟ್ಟಿನಿ ಬಿಡ್ರಿ, ಅಲ್ಲ ಗುಡಿಯಲ್ಲ ಮಾತಾಡ್ತೀನಿ ನಮ್ಮ ರೈತರಿಗೆ.
ದಯವಿಟ್ಟು ನಾವು ರೈತ ಮುಖಂಡರು ರೈತರಿಗೆ ಧೈರ್ಯ ಕೊಡ್ಬೇಕು. ಒಂದ್ ನಿಮಿಷ, ರೈತ ಮುಖಂಡರು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ದಯವಿಟ್ಟು ನಾವು ಮುಖಂಡರು, ನಾವು ಮುಖಂಡರಾಗಿ ನಡ್ಕೋಬೇಕು.
ಕೊಡ್ರಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಕೊಡ್ರಿ, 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 ಕೊಡ್ರಪ್ಪ, ದಯವಿಟ್ಟು ಕೊಡ್ರಿ. ಈಗ ಮುಖ್ಯ ಇಂಜಿನಿಯರ್ ಈಗ.